ಆದಂತ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು ಈಗ ಯುದ್ಧ ಸ್ಮಾರಕಕ್ಕೆ ಗೌರವಾರ್ಪಣೆಯನ್ನ ತೋರಿಸ್ತಾ ಇದ್ದಾರೆ. ಸಲ್ಲಿಸುವುದರ ಮೂಲಕ ನಮ್ಮ ತಾಲೂಕಿನ ಇಪ್ಪತ್ಮೂರು ಯೋಧರಿಗೆ ಇವತ್ತು ಅವರು ಅರ್ಪಣೆಯನ್ನ ಸಲ್ಲಿಸು ಸಲ್ಲಿಸುತ್ತಿದ್ದಾರೆ. ಹಾಗೂ ಜೀವಂತ ಯೋಧರ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಅವರಲ್ಲಿ ಅರ್ಪಣೆ. ಈ ಇಪ್ಪತ್ಮೂರು ಯೋಧರಿಗೆ ಗೌರವ ಅರ್ಪಣೆಯನ್ನು ಸಲ್ಲಿಸಿದ ನಮ್ಮ ಶಾಸಕರಿಗೆ ಅಥಣಿ ತಾಲೂಕಿನ ಎಲ್ಲ ಹಾಲಿ ಹಾಗೂ ಮಾಜಿ ಸೈನಿಕರ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಇದು ಹುತಾತ್ಮ ಯೋಧರಂತ ಅಲ್ಲ, ಇದು ಒಂದು ಜೀವಂತ ಗುಡಿ ಅಂತ ನಮ್ಮ ಎಲ್ಲ ಸೈನಿಕರು ಇದನ್ನ ಅರ್ಪಿಸಿಕೊಂಡಿದ್ದಾರೆ.
ನಮ್ಮ ತಾಲೂಕು.
ಪರಾಕ್ರಮ ಮಾಡ್ಯಾರ ಭೂಪಾಲ ಗೌಡ್ರಿ. ಹೆಲ್ಪ್ ಮಾಡ್ರಿ.